ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha channel. ಯಾರಾದರೂ ಹೊಸೊಬ್ಬರು ಚಾನೆಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಒಳ್ಳೆ ಕಮೆಂಟನ್ನು ಹಾಕಿ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ವ್ಲಾಗನ್ನು ಮಾಡಿ ಆಗಲೇ ಒಂದು ವಾರದ ಮೇಲೇ ಆಯಿತು, ಯಾವ ವಿಡಿಯೋನೂ ಅಪ್ಲೋಡ್ ಮಾಡಿಲ್ಲ. ಯಾವುದಾದ್ರೂ ವಿಚಾರದಲ್ಲಿ ಮೈಂಡ್ ಸ್ವಲ್ಪ ಅಪ್ಸೆಟ್ ಆಯಿತು ಅಂತಂದರೆ ಯಾವ ಕೆಲಸ ಮಾಡೋದಕ್ಕೂ ಮನಸ್ಸಿರೋದಿಲ್ಲ. ಅದೆಲ್ಲ ನಮಗೆ ಒಂದು ಸ್ವಲ್ಪ ಸಮಾಧಾನ ಆಗಿ ಸ್ವಲ್ಪ ಮರ್ತಂಗೆ ಆದ್ರೇ ಮತ್ತೆ ನಾವು ರೆಗ್ಯುಲರ್ ಆಗಿ ನಮ್ಮ ರೊಟೀನ್ ಏನಿರುತ್ತೆ ಅದನ್ನು ಮಾಡೋಕ್ಕೆ ಸಾಧ್ಯ. ಹಾಗಾಗಿ ವೀಡಿಯೋಗಳೇನೋ ಮಾಡ್ಕೊಂಡಿದ್ದೆ, ವೀಡಿಯೋಗಳು ಮಾಡ್ಕೊಂಡಿದ್ರು ಕೂಡ ನಾನು ಅದನ್ನು ಅಪ್ಲೋಡ್ ಮಾಡೋಕ್ಕೆ ಆಗಿರಲಿಲ್ಲ. ಇನ್ನೂ ಕೂಡ ಮೂರು ನಾಲ್ಕು ವೀಡಿಯೋ ಇದೆ, ಎಡಿಟಿಂಗು ಆಗಿಲ್ಲ, ವಾಯ್ಸ್ ಓವರು ಕೊಟ್ಟಿಲ್ಲ. ಯಾಕೆಂದರೆ ಅಷ್ಟು ಮೈಂಡ್ ಅಪ್ಸೆಟ್ ಆಗಿಬಿಟ್ಟಿತ್ತು. ಈ ವಿಡಿಯೋ ಬಂದು ಲಾಸ್ಟ್ ಶನಿವಾರದ ವಿಡಿಯೋ ಇದು. ಲಾಸ್ಟ್ ಶನಿವಾರ ನಾನು ನನ್ನ ಮಗ ಇಬ್ಬರೂ ರಾಮಹಳ್ಳಿಯಲ್ಲಿ ವಂಡರ್ಲಾದ ಹತ್ರ ಇರುವಂಥ ಅರುಣ್ ಅಡ್ಡ ಬಾಯ್ಸ್ ಬಟ್ಟೆಗಳಂದರೆ ಗಂಡು ಮಕ್ಳ ಬಟ್ಟೆಗಳೆಲ್ಲ ರೀಸನಬಲ್ ಪ್ರೈಸ್ಗೆ ತುಂಬಾ ಚೆನ್ನಾಗಿದೆ. ಹಾಗಾಗಿ ತೊಗೊಂಬರೋಣ ಅಂತ ಹೋದಾಗ ಬರಬೇಕಾದ್ರೆ ಮಾಡ್ಕೊಂಡಿರುವಂಥ ವಿಡಿಯೋ. ರೋಡ್ ಸೈಡಲ್ಲಿ ಸೀತಾಫಲ ಮಾರ್ತಾಯಿದ್ರು, ತುಂಬಾ ಚೆನ್ನಾಗಿತ್ತು ನೋಡಿ. ಅಷ್ಟು ದೊಡ್ಡ ಬ್ಯಾಗು ಬರೀ ನೂರು ರೂಪಾಯಿ ಕೊಟ್ಟರು. ಸೊ ತುಂಬಾ ಚೆನ್ನಾಗಿತ್ತು ಹಣ್ಣುಗಳು ಮಾತ್ರ. ಹಾಗೆ ಬಂದು ಅಕ್ವೇರಿಯಂ ಹತ್ರ ನೋಡಿ ಮೀನುಗಳು ಚೆನ್ನಾಗಿ ಆ್ಯಕ್ಟಿವ್ ಆಗಿ ಆಡ್ತಾಯಿತ್ತು. ಪ್ರತಿ ದಿವಸ ಮನೆಯಿಂದ ಹೊರಗಡೆ ಹೋಗಿದ್ದಾಗ ಹೊರಗಡೆಯಿಂದ ಬಂದ ತಕ್ಷಣ ಆ ಮೀನುಗಳನ್ನು ನೋಡಿದ್ರೆ ಏನೋ ಒಂದು ರೀತಿಲಿ ಸಮಾಧಾನ, ಖುಷಿ. ಒಂದು ಸ್ವಲ್ಪ ಹೊತ್ತು ಅಕ್ವೇರಿಯಂ ಹತ್ರ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ರೆ ಏನೋ ಒಂಥರ ರಿಲ್ಯಾಕ್ಸ್ ಆಗುತ್ತೆ. ಅದು ನನ್ನ ಮಗನಿಗೂ ಇಷ್ಟ, ದೊಡ್ಡವನಿಗೆ, ಇಬ್ಬರಿಗೂ ಇಷ್ಟ. ಅದರಲ್ಲಿ ನನ್ನ ನನಗೂ ಕೂಡ ಇಷ್ಟ. ಅವರೆಲ್ಲ ಹೊರಗಡೆ ಹೋಗಿ ಬಂದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಅಕ್ವೇರಿಯಂ ಹತ್ರ ಟೈಮ್ ಸ್ಪೆಂಡ್ ಮಾಡ್ತಾರೆ. ಹಾಗೆ ಟೈಮ್ ಸ್ಪೆಂಡನ್ನು ಮಾಡಿಕೊಂಡು ಇಲ್ಲಿ ಸಂಜೆಗೆ ಮೀನು ಸಾರನ್ನು ಮಾಡೋಣ ಅಂತೇಳಿ ಮೀನು ಸಾರನ್ನು ಮಾಡ್ತಾಯಿದ್ದೀನಿ. ನಾನು ಮೀನು ಸಾರನ್ನು ತುಂಬ ಸತಿ ಯೂಟ್ಯೂಬಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ, ಹೆಂಗೆ ಮಾಡ್ತೀನಿ ನಾನು ಮೀನು ಸಾರು ಅಂತೇಳಿ. ಹಾಗಾಗಿ ಇದರಲ್ಲಿ ಏನೇನೆಲ್ಲ ಹಾಕ್ತಾಯಿದ್ದೀನಿ ಅಂತೆಲ್ಲ ಅದೆಲ್ಲ ಏನೂ ಶೂಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಜಸ್ಟ್ ಮೀನು ಸಾರು ನಾರ್ಮಲಾಗಿ ನಾನು ಮಾಡ್ತೀನಲ್ವ ಅದೇ ಥರ ಮಾಡಿಕೊಂಡೆ. ಇನ್ನೊಂದು ಸತಿ ಯಾವಾಗಾದರೂ ನಾನು ಪೂರ್ತಿ ವಿಡಿಯೋ ಶೇರ್ ಮಾಡ್ತೀನಿ. ತುಂಬ ದಿವಸ ಆಯಿತು ಮೀನು ಸಾರನ್ನು ನಾನು ಶೇರ್ ಮಾಡಿಕೊಂಡು. ತುಂಬ ಥರ ಒಂದು ಎರಡು ಮೂರು ಥರ ಮೀನು ಸಾರನ್ನು ಮಾಡ್ತೀನಿ. ಹಾಗಾಗಿ ಇಲ್ಲಿ ಶನಿವಾರ ನೈಟಿಗೆ ಮೀನು ಸಾರನ್ನು ಮಾಡೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಮೀನಲ್ಲಿ ಅತಿ ಹೆಚ್ಚು ನಮಗೆ ಅಂದರೆ ಅದರಲ್ಲಿರುವಂಥ ಸತ್ವಗಳೆಲ್ಲ ಸಿಗಬೇಕು ಅಂತಂದರೆ ಒಂದು ಮೀನು ಸಾರನ್ನು ಮಾಡ್ಕೋಬೇಕು. ಮೀನು ಫ್ರೈಯನ್ನು ಮಾಡಿದ್ರೆ ಡೀಪ್ ಫ್ರೈ ಮಾಡಬಾರ್ದು, ತವಾ ಫ್ರೈ ಮಾಡ್ಕೋಬೇಕು. ಯಾಕೆ ಅಂತಂದರೆ ಮೀನು ಸಾರನ್ನು ಮಾಡಿದಾಗ ಅದರಲ್ಲಿರೋ ಪೌಷ್ಟಿಕಾಂಶಗಳೆಲ್ಲ ಅದರಲ್ಲೇ ಉಳ್ಕೊಳ್ಳುತ್ತೆ, ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಮೀನು ಸಾರನ್ನೆಲ್ಲ ಮಾಡಿ ಇನ್ನೇನು ಊಟ ಮಾಡಬೇಕು ಅಂತೇಳಿ ಹಾಲಲ್ಲಿ ಬಂದು ನೋಡ್ತೀನಿ, ಮೀನೆಲ್ಲ ಸತ್ತೋಗ್ಬಿಟ್ಟಿದೆ. ಏನಕ್ಕೆ ರೀಸನು, ಏನಾಯಿತು
ನೋಡಿ ಫ್ರೆಂಡ್ಸ್, ಮೊನ್ನೆ ತಾನೇ ತುಂಬ ಇಷ್ಟಪಟ್ಟು ತೊಗೊಂಬಂದಿರೋವಂಥ ಮೀನು ಹೀಟರು ಅಂದರೆ ಹೀಟರ್ ಇರುತ್ತಲ್ವ, ಆ ಹೀಟು ಜಾಸ್ತಿಯಾಗಿ ಎಲ್ಲ ಸತ್ತೋಗ್ಬಿಟ್ಟಿದೆ. ಬೇಜಾರಾಗ್ತಾಯಿದೆ.
ಇವಾಗ ಎರಡೇ ಮೀನು ತಗೊಂಬರೋದು.
ಎಷ್ಟು ಬೇಜಾರಾಗ್ತಾ ಇದೆ ಅಂದರೆ, ಮಧ್ಯಾಹ್ನ ಚೆನ್ನಾಗೇ ಇತ್ತು ನೋಡಿದೆ, ಯಾವಾಗ ಈ ಥರ ಆಯಿತು ಅಂತ ಗೊತ್ತಿಲ್ಲ. ಫುಲ್ಲು ಸತ್ತೋಗ್ಬಿಟ್ಟಿದೆ ಎಲ್ಲ ಮೀನು. ಎಷ್ಟು ಒಂದು ಇಪ್ಪತ್ತು ಮೇಲಿತ್ತು ಮೀನು ನೋಡಿ. ತುಂಬ ಆ್ಯಕ್ಟಿವ್ ಆಗಿ ಚೆನ್ನಾಗಿತ್ತು. ನನ್ನ ಮಗನಿಗೆ ತುಂಬ ಇಷ್ಟ, ನೋಡಿಕೊಂಡೇ ಇಲ್ಲ ನಾನು.
ಇದರಿಂದ ಏನಾಯಿತು ಅಂತ ಗೊತ್ತಿಲ್ಲ, ಅಷ್ಟು ಮೀನು ಒಂದು ಮೀನು ಬಿಡ್ದಂಗೆ ಎಲ್ಲ ಸತ್ತೋಗಿತ್ತು. ಅದು ದೊಡ್ಡ ಟ್ಯಾಂಕ್ ಬೇರೆ ತೊಗೊಂಬಂದಿರೋದು, ಅದನ್ನು ನೀರು ತೆಗೆಯೋದು ಕಷ್ಟ, ಆಮೇಲೆ ನೀರು ಹಾಕೋದು ಕೂಡ ಕಷ್ಟ. ಆ ಮೀನೆಲ್ಲ ತೆಗೆದ್ಬಿಟ್ಟು ಅದನ್ನ ನೋಡಿದ ತಕ್ಷಣ ಅವನಿಗೆ, ನನ್ನ ಮಗನಿಗೆ ಅದು ಸಹಿಸ್ಕೊಳ್ಳೋಕ್ಕೆ ಆಗಲಿಲ್ಲ. ಫಸ್ಟ್ ಅದನ್ನೆಲ್ಲ ತೆಗೆದುಬಿಡ್ಬೇಕು, ಮನೇಲಿ ನೆಗೆಟಿವ್ ಅದು ಅಂತ ಹೇಳ್ಬಿಟ್ಟು. ಏನು ದೃಷ್ಟಿ ಆಯಿತಾ ಏನು ಅಂತಲೇ ಗೊತ್ತಾಗಲಿಲ್ಲ, ಏನಕ್ಕೆ ಹಂಗಾಯಿತು ಅಂತ ಅಂದ್ಬಿಟ್ಟು. ಆದರೆ ಅಕ್ವೇರಿಯಮಲ್ಲಿದ್ದಂಥ ನೀರು ಮಾತ್ರ ಪೂರ್ತಿ ಬಿಸಿ, ಸ್ವಲ್ಪ ಬೆಚ್ಚಗಿರುತ್ತಲ್ವ, ಆ ಥರ ಆಗ್ಬಿಟ್ಟಿತ್ತು. ನಾವು ಅಂಗಡಿಯವ್ರಿಗೆ ಫೋನ್ ಮಾಡಿ ಕೇಳಿದ್ದಕ್ಕೆ ನೀರು ಅದು ಬಿಸಿ ಜಾಸ್ತಿ ಹೀಟ್ ಆಗಿರೋದ್ರಿಂದನೇ ಹಂಗಾಗಿದೆ ಅಂತ ಹೇಳಿದ್ರು. ಆಮೇಲೆ ನನ್ನ ಮಗ ಅದನ್ನೆಲ್ಲ ತೆಗೆದು ರಿಮೂವ್ ಮಾಡಿ ಒಂದು ಸ್ವಲ್ಪ ಒಂದು ಮುಕ್ಕಾಲು ಭಾಗದಷ್ಟು ನೀರೆಲ್ಲ ಅವನೇ ತೆಗೆದ. ಆಮೇಲೆ ನೀನು ಸ್ವಲ್ಪ ಕ್ಲೀನ್ ಮಾಡು ಅಂತೇಳಿ ನನಗೆ ಬಿಟ್ಬಿಟ್ಟು ಬೇರೆ ಮೀನು ತೊಗೊಂಬರ್ತೀನಿ, ಅದು ಅಕ್ವೇರಿಯಮ್ ಮತ್ತೆ ಖಾಲಿ ಬಿಡೋಕ್ಕಾಗಲ್ಲ ನನಗೆ, ಅದು ಒಂಥರ ಬೇಜಾರಾಗುತ್ತೆ ನೋಡುವಾಗ ಅಂತ ಹೇಳ್ಕೊಂಡು ಹೋದ. ನಾನು ಅದನ್ನು ಇನ್ನು ಮಿಕ್ಕಿದ ನೀರನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ತಾಯಿದ್ದೀನಿ. ಅಕ್ವೇರಿಯಮ್ಮು ನೋಡೋಕ್ಕೆ ಎಷ್ಟು ಚಂದನೋ ಅದೇ ಅದೇ ರೀತಿಯಲ್ಲ ಕೆಲಸ ಕೂಡ ಜಾಸ್ತಿ ಅದರಲ್ಲಿ. ಅದರಲ್ಲೂ ತುಂಬ ದೊಡ್ಡ ಅಕ್ವೇರಿಯಮ್ ತೊಗೊಂಬಂದರೆ ಏನಾಗುತ್ತೆ, ಕ್ಲೀನ್ ಮಾಡೋದಾಗಲಿ ಮತ್ತು ನೀರು ಹಾಕೋದು ತುಂಬಾ ಕಷ್ಟ. ಆಮೇಲೆ ಫಿಶನ್ನು ನೋಡಿಬಿಟ್ಟು ನನಗೆ ವಿಡಿಯೋ ಕಳಿಸಿದ, ಇದನ್ನು ತೊಗೊಂಬರ್ಲಾ ಅಂತಂದ್ಬಿಟ್ಟು. ಇದು ಏನೋ ವಾಸ್ತು ಮೀನಂತೆ. ನಾನು ಯಾವ ಮೀನು ಬೇಡ ಏನು ಬೇಡ, ಮನೇಲಿ ಈ ಥರ ಆದರೆ ಮತ್ತೆ ಭಯ ಆಗುತ್ತೆ, ಏನೋ ಒಂದು ಕಣ್ಣಿನ ದೃಷ್ಟಿನೋ ಮತ್ತೊಂದು ಏನೋ ಆಗುತ್ತೆ, ಅದಕ್ಕೆ ಈ ಥರ ಆಗ್ತಾಯಿದೆ ಅಂತೇಳಿ ಭಯ ಆಗುತ್ತೆ. ಯಾವ ಮೀನು ಬೇಡ ಅಂತ ನಾನು, ಇಲ್ಲ ನಾನು ತಂದೆ ತರ್ತೀನಿ ಅಂತ ನನ್ನ ಮಗ ಕೊನೆಗೂ ತಂದ. ತಂದಾದಮೇಲೆ ಮತ್ತೆ ಅಕ್ವೇರಿಯಮ್ಗೆ ಹೊಸ ನೀರನ್ನು ಹಾಕಿ ಆ ಕಲ್ಲುಗಳೆಲ್ಲ ಕ್ಲೀನಾಗಿ ತೊಳೆದು ಎಲ್ಲ ರೆಡಿ ಮಾಡ್ತಾ ಇದ್ದಾನೆ. ನೋಡಿ, ಇದೇನೋ ವಾಸ್ತು ಫಿಶ್ ಅಂತೆ, ಫ್ಲೋರಾ ಫಿಶ್ ಅಂತೇಳಿ ಇದನ್ನು ತಗೊಂಡು ಬಂದಿದ್ದಾನೆ. ಲಾಸ್ಟ್ ಟೈಮು ಹದಿನೆಂಟು ಮೀನಿತ್ತು, ಗೋಲ್ಡನ್ ಕಲರು ಮತ್ತು ಬ್ಲ್ಯಾಕ್ ಕಲರೆಲ್ಲ ಸೇರಿ ತುಂಬಾ ಗಲೀಜಾಗ್ತಾಯಿತ್ತು. ಒನ್ ವೀಕ್ ಟೆನ್ ಡೇಸ್ ಏನೋ ಆಗಿತ್ತಷ್ಟೇ ತೊಗೊಂಬಂದು, ಹೆವಿ ಗಲೀಜಾಗ್ಬಿಟ್ಟಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಅವನಿಗೂ ಸಾಕಾಯಿತು, ನನಗೂ ಸಾಕಾಯಿತು. ಮತ್ತು ಇದನ್ನೆಲ್ಲ ನೀರನ್ನು ಫಿ ಫಿಲ್ ಮಾಡಾದಮೇಲೆ ಮೆಡಿಸನನ್ನು ಹಾಕಬೇಕಾಗುತ್ತೆ ಇದು ಅಕ್ವೇರಿಯಮ್ಗೆ. ಹಾಗಾಗಿ ಒಂದು ಲಿಕ್ವಿಡ್ ಟೈಪಲ್ಲಿ ಕೊಟ್ಟಿದ್ದಾರೆ. ನೀರನ್ನು ಹೊಸ ನೀರನ್ನು ಹಾಕಿದಂಥ ಟೈಮಲ್ಲಿ ಒಂದು ಕ್ಯಾಪ್ ಲಿಕ್ವಿಡನ್ನು ಹಾಕಿ ಅದು ಬಂದು ಮೀನುಗಳಿಗೆ ಹೆಲ್ತಿಯಾಗಿರೋದಕ್ಕೆ ಸಹಾಯ ಮಾಡುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಕವರ್ ಸಮೇತ ಹಾಗೆ ಬಿಡಿ ಒಂದು ಅರ್ಧ ಗಂಟೆ, ಅದು ಆ ಅಕ್ವೇರಿಯಮಲ್ಲಿರುವಂಥ ನೀರಿಗೆ ಈ ವಾಟರ್ ಸೆಟ್ ಆಗಬೇಕು ಮೀನಿಗೆ ಆ ವೆದರು ಅಂತೇಳಿ. ಹಾಗಾಗಿ ಹಾಗೆ ಹಾಕಿ ಒಂದು ಅರ್ಧ ಗಂಟೆ ಬಿಟ್ಟ ಮೇಲೆ ಅದನ್ನು ಓಪನ್ ಮಾಡಿ ಈಗ ಅಕ್ವೇರಿಯಮಲ್ಲಿ ಸೇರಿಸ್ತಾ ಇದ್ದಾನೆ.
ಏನೋ ಗೊತ್ತಿಲ್ಲ, ಅದು ಸರ್ವೇ ಸಾಮಾನ್ಯವಾಗಿ ಹೀಟರ್ ಬಿಸಿಯಾಗಿ ನೀರು ಹಂಗಾಗಿದ್ದಕ್ಕೆ ಸಾಯ್ತಾ ಅಥವಾ ಏನಾದ್ರು ನೆಗೆಟಿವಾ ಏನು ಅಂತಲೇ ಗೊತ್ತಾಗಲ್ಲ. ಏನಾದ್ರು ಒಂದು ಮನೇಲಿ ಈ ಥರ ಆದಾಗ ಸುಮಾರು ದಿವಸ ನಮಗೆ ಅದನ್ನು ಸ್ವಲ್ಪ ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ತುಂಬ ಮೈಂಡ್ ಅಪ್ಸೆಟ್ ಆಗಿಬಿಟ್ಟಿತ್ತು. ಇದು ಫ್ಲೋರಾ ಫಿಶನ್ನು ತಗೊಂಡು ಬಂದಿದ್ದ ದಿವಸ ಮಾಡಿರೋಂಥ ವಿಡಿಯೋ. ಹಾಗೆ ಇದು ಬಂದು ಮೀನು ತೊಗೊಂಬಂದು ಒಂದು ಹತ್ತು ದಿವಸ, ಒಂದು ವಾರದ ಮೇಲೇ ಆಗಿತ್ತು ಆವಾಗ ಮಾಡ್ಕೊಂಡಿರೋಂಥ ವಿಡಿಯೋ. ತಂದಾಗ ಪುಟ್ಟ ಮರಿಯಾಗಿತ್ತು, ಈಗ ನೋಡಿ ಎಷ್ಟು ಚೆನ್ನಾಗಿ ತುಂಬ ಆ್ಯಕ್ಟಿವ್ ಆಗಿದೆ ಅಂಥೇಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಮನೇಲಿ ಏನೇ ಒಂದು ಸಣ್ಣ ಪುಟ್ಟ ಒಳ್ಳೇದಾಗಲಿ ಕೆಟ್ಟದಾಗಲಿ ಮನಸ್ಸಿಗೆ ತುಂಬಾ ಡೀಪಾಗಿ ತೊಗೊಂಡ್ಬಿಡ್ತೀವಿ. ಆದರೂ ಜಾಸ್ತಿ ಮನೇಲಿ ಇರೋವಂಥ ಹೆಣ್ಮಕ್ಳು. ಹಂಗಾಗಿ ನಾನು ಒಂದು ವಾರ ವಿಡಿಯೋ ಮಾಡಲಿಕ್ಕೆ ಆಗಿಲ್ಲ. ದಯವಿಟ್ಟು ವಿಡಿಯೋ ನೋಡಿ, ವಿಡಿಯೋ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕೆಂದರೆ ಯೂಟ್ಯೂಬ್ ಮಾಡಿದ್ಮೇಲೆ ಯೂಟ್ಯೂಬಲ್ಲಿ ಬರುವಂಥ ವ್ಯೂಸ್ಗಳು ಮುಖ್ಯ, ಹಾಗೆ ಕಮೆಂಟು ಲೈಕು ಪ್ರತಿಯೊಂದು ಮುಖ್ಯ. ಅದೇ ನಮಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ನಮಗೆ ಒಂದು ಎನರ್ಜಿ ಕೊಡುವಂಥದ್ದು. ಆದಷ್ಟು ಪೂರ್ತಿ ವಿಡಿಯೋ ನೋಡಿ, ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.